ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನಮ್ಮ ಕಥೆಯ ಪಯಣವನ್ನು ನೀವೆಲ್ಲರೂ ಸಹ ಬಹಳ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಈ ಕಥೆಯ ಪಯಣವನ್ನು ಮುಂದುವರಿಸೋಣ. ಇಂದಿನ ಕತೆ ನಮಗೆ ನಮ್ಮ ಮನಸ್ಸನ್ನು ಹೇಗೆ ಶುದ್ಧಿಗೊಳಿಸಬೇಕು ಅಂತ ಹೇಳ್ತಾ ಹೋಗುತ್ತೆ. ಒಂದು ಊರು, ಆ ಊರಲ್ಲಿ ಎರಡು ಬಣದವರು ಬಹಳ ಜಗಳ ಕಾಯ್ತಾ ಇರ್ತಾರೆ, ಬಹಳ ದ್ವೇಷ ಇರುತ್ತೆ. ಆ ದ್ವೇಷ ಎಷ್ಟರ ಮಟ್ಟಿಗಿರುತ್ತಪ್ಪ ಅಂದರೆ ಪುಟ್ಟ ಪುಟ್ಟ ಮಕ್ಕಳಲ್ಲೂ ಸಹ ಇದು ಮುಂದುವರ್ಕೊಂಡು ಹೋಗ್ಬಿಟ್ಟಿರುತ್ತೆ. ಇದರ ಪರಿಣಾಮವಾಗಿ ಪ್ರತಿನಿತ್ಯ ಶಾಲೆಯಲ್ಲೂ ಸಹ ಎರಡೂ ಬಣದ ಮಕ್ಕಳು ಜಗಳ ಕಾಯ್ತಾ ಇರ್ತಾರೆ. ಇದನ್ನು ನೋಡಿದ ಶಿಕ್ಷಕಿಗೆ ಬಹಳ ಚಿಂತೆ ಆಗ್ಬಿಡುತ್ತೆ, ಈ ಮಕ್ಕಳನ್ನು ಸರಿ ಮಾಡೋದು ಹೇಗೆ? ಯಾಕೆ ಅಂದರೆ ಮಕ್ಕಳಲ್ಲಿ ದ್ವೇಷ ಅನ್ನೋದು ಬೆಳೆದ್ರೆ ಬಹಳ ಸಮಸ್ಯೆ ಆಗುತ್ತೆ ಅಂತ ಆ ಶಿಕ್ಷಕಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಈ ದ್ವೇಷವನ್ನು ಮಕ್ಕಳಿಂದ ಹೊರ ಹಾಕಬೇಕು ಅಂತ ಏನು ಮಾಡ್ತಾರೆ, ಒಂದು ದಿನ ಒಂದು ಮಕ್ಕಳಿಗೆ ಒಂದು ಪುಟ್ಟ ಚಟುವಟಿಕೆಯನ್ನು ಕೊಡ್ತಾರೆ. ಏನಪ್ಪ ಆ ಚಟುವಟಿಕೆ ಅಂದರೆ, ಮಕ್ಕಳಲ್ಲಿ ಹೇಳ್ತಾರೆ, ನೀವೆಲ್ಲರೂ ಸಹ ನೀವು ತುಂಬ ಜನರನ್ನು ದ್ವೇಷಿಸ್ತೀರಾ ಅಲ್ವಾ ಅಂತ. ಆಗ ಮಕ್ಕಳು ಎಲ್ಲರೂ ಕೈ ಎತ್ತಿ, ಎಸ್ ಮ್ಯಾಮ್, ನಾನು ಅವ್ರನ್ನ ದ್ವೇಷಿಸ್ತೀನಿ ಇವ್ರನ್ನ ದ್ವೇಷಿಸ್ತೀನಿ ಅಂತ ಕೈ ಎತ್ತಿ ಹೆಸರನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಆಗ ಶಿಕ್ಷಕಿ ಹೇಳ್ತಾರೆ, ಸರಿ ಹಾಗಿದ್ರೆ ಒಂದು ಕೆಲಸ ಮಾಡಿ, ನೀವು ಎಷ್ಟು ಜನರನ್ನು ದ್ವೇಷ ಮಾಡ್ತೀರಾ ಅಷ್ಟು ಟೊಮೆಟೊ ಹಣ್ಣುಗಳನ್ನು ಪ್ರತಿನಿತ್ಯ ನೀವು ಶಾಲೆಗೆ ತರಬೇಕು ಅಂತ. ಮಕ್ಕಳೆಲ್ಲರೂ ಖುಷಿಯಾಗಿ ಈ ಚಟುವಟಿಕೆಯನ್ನು ಒಪ್ಕೊಂಡ್ಬಿಡ್ತಾರೆ. ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಅವರು ಎಷ್ಟು ಜನರನ್ನು ದ್ವೇಷ ಮಾಡ್ತಾರೋ ಅಷ್ಟು ಟೊಮೆಟೊ ಹಣ್ಣುಗಳನ್ನು ಒಂದು ಕವರ್ಗೆ ಹಾಕ್ಕೊಂಡು ಶಾಲೆಗೆ ತೊಗೊಂಬರ್ತಾರೆ. ಟೀಚರ್ಗೆ ತೋರಿಸ್ತಾರೆ, ನೋಡಿ ನಾನಿಷ್ಟು ಜನರನ್ನು ದ್ವೇಷ ಮಾಡ್ತೀನಿ ಅಂತ. ಶಿಕ್ಷಕಿಗೆ ನಗು, ಹೌದಾ, ಹಾಗಿದ್ರೆ ಈ ಟೊಮೆಟೊ ಹಣ್ಣುಗಳನ್ನು ನೀನು ಪ್ರತಿನಿತ್ಯ ತರಬೇಕು. ಮಕ್ಕಳೆಲ್ಲರಿಗೂ ಖುಷಿ. ಒಂದು ದಿನ ತರ್ತಾರೆ, ಎರಡು ದಿನ ತರ್ತಾರೆ, ಒಂದು ವಾರ ತರ್ತಾರೆ. ನಂತರದ ದಿನಗಳಲ್ಲಿ ಅಂದರೆ ಒಂದು ವಾರ ಕಳೆದ ಮೇಲೆ ತರಗತಿಯಲ್ಲಿ ಸಣ್ಣದಾಗಿ ದುರ್ವಾಸನೆ ಶುರುವಾಗತ್ತೆ. ಮಕ್ಕಳೆಲ್ಲರಿಗೂ ಶಾಲೆಯಲ್ಲಿ ಕೂತ್ಕೊಳ್ಳೋದಕ್ಕೆ ಸ್ವಲ್ಪ ಹಿಂಸೆ ಆಗಲಿಕ್ಕೆ ಶುರುವಾಗುತ್ತೆ. ಆಗ ಶಿಕ್ಷಕರಿಗೆ ಕೇಳ್ತಾರೆ, ಈ ಟೊಮೆಟೊ ಹಣ್ಣುಗಳು ಕೊಳಿತಾ ಬರ್ತಾ ಇದೆ. ಆಗ ಶಿಕ್ಷಕಿ ಹೇಳ್ತಾರೆ, ಅದು ಕೊಳುತ್ರು ಏನಾದ್ರೂ ನೀನು ಪ್ರತಿನಿತ್ಯ ತರಲೇಬೇಕು, ಯಾಕೆಂದರೆ ನೀನು ಅವರನ್ನು ದ್ವೇಷಿಸ್ತೀಯ ಅಲ್ವಾ.
ಹೀಗೆ ಒಂದೆರಡು ದಿನ ಕಳೆದ ಮೇಲೆ ಆ ಮಗು ಹೇಳುತ್ತೆ, ಇಲ್ಲ ಇಲ್ಲ, ನಾನು ಅವ್ರನ್ನ ದ್ವೇಷಿಸಲ್ಲ, ಈ ಟೊಮೆಟೊ ಹಣ್ಣನ್ನು ನಾನು ಎಸಿಬೇಕು. ಆಗ ಶಿಕ್ಷಕಿ ಹೇಳ್ತಾರೆ, ಯಾರ್ಯಾರು ನಿಮ್ಮ ದ್ವೇಷವನ್ನು ಅಂತ್ಯಗೊಳಿಸಿದ್ದೀರಾ ಅವರು ಆ ಟೊಮೆಟೊ ಹಣ್ಣುಗಳನ್ನು ಎಸಿಬೋದು. ಎಲ್ಲ ಮಕ್ಕಳು ಸಹ ಹಿಂದೆ ಮುಂದೆ ಯೋಚನೆ ಮಾಡದೆ ಅವರ ಬಳಿ ಇದ್ದಂತಹ ಆ ಟೊಮೆಟೊ ಹಣ್ಣುಗಳನ್ನು ಎಸ್ದು ಬರ್ತಾರೆ. ಶಿಕ್ಷಕಿ ಆಶ್ಚರ್ಯ ಆಗೋಗುತ್ತೆ, ಇಷ್ಟು ಬೇಗ ನಿಮ್ಮ ದ್ವೇಷ ಮುಗಿದು ಹೋಯ್ತಾ ಅಂತ ಕೇಳ್ತಾರೆ. ಮಕ್ಕಳೆಲ್ಲ ತಲೆ ತಗ್ಗಿಸಿ ನಿಲ್ತಾರೆ. ಆಗ ಶಿಕ್ಷಕಿ ಹೇಳ್ತಾರೆ, ನೋಡಿ, ಟೊಮೆಟೊ ಹಣ್ಣು ನಿಮಗೆ ಭಾರ ಆಗಲಿಕ್ಕೆ ಶುರು ಆಯಿತು, ವಾಸನೆ ಬರಲಿಕ್ಕೆ ಶುರು ಆಯಿತು. ಹಾಗೆಯೇ ನಮ್ಮ ಮನಸ್ಸಿನಲ್ಲೂ ಸಹ ನೀವು ದ್ವೇಷವನ್ನು ಇಟ್ಕೊಂಡ್ರೆ ನಿಮ್ಮ ಮನಸ್ಸು ಹಾಳಾಗ್ತಾ ಬರುತ್ತೆ. ನಾವು ಯಾರನ್ನೋ ಒಬ್ಬರನ್ನು ದ್ವೇಷಿಸ್ತೀವಿ ಅಂತ ಆ ದ್ವೇಷದ ಬೀಜವನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಾಗ ಅದು ಸ್ವಲ್ಪ ದಿನದ ನಂತರ ಏನಾಗುತ್ತೆ, ವೃಕ್ಷವಾಗಿ ಬೆಳೀತಾ ಹೋಗುತ್ತೆ. ಹಾಗಾಗಿ ನಾವು ಯಾರನ್ನೂ ಸಹ ದ್ವೇಷಿಸಬಾರ್ದು ಅಂತ. ಅಂದರೆ ನಮ್ಮ ಮನಸ್ಸಿನಿಂದ ನಾವು ದ್ವೇಷಿಸುವಂತಹ ವ್ಯಕ್ತಿಗಳನ್ನು ನಾವು ಹೊರ ಹಾಕೋದ್ರಿಂದ ನಮ್ಮ ಮನಸ್ಸನ್ನು ನಾವು ಶುದ್ಧವಾಗಿ ಇಟ್ಕೋಬಹುದು ಅನ್ನುವ ಒಂದು ಪುಟ್ಟ ಸಂದೇಶವನ್ನು ಆ ಶಿಕ್ಷಕಿ ಮಕ್ಕಳಲ್ಲಿ ನೀಡ್ತಾ ಹೋಗ್ತಾರೆ. ಅಂದಿನಿಂದ ಶಾಲೆಯಲ್ಲಿ ಮಕ್ಕಳು ಎಲ್ಲರೂ ಸಹ ಅನ್ಯೋನ್ಯವಾಗಿ ಇರಲಿಕ್ಕೆ ಶುರು ಮಾಡ್ತಾರೆ, ಅವರ ದ್ವೇಷವನ್ನು ಕೊನೆ ಮಾಡ್ತಾರೆ. ನಾವುಗಳು ಅಷ್ಟೇ ನಮ್ಮ ಮನಸ್ಸಿನಲ್ಲಿ ಇರುವಂತಹ ಆ ದ್ವೇಷವನ್ನು ಹೊರಹಾಕಿ ನಮ್ಮ ಮನಸ್ಸನ್ನು ಶುದ್ಧಿ ಮಾಡೋಣ. ಕಾರಣ, ನಮ್ಮ ಹೃದಯದಲ್ಲಿ ಇರಬೇಕಾಗಿರೋದು ಭಗವಂತ ಹಾಗೂ ಭಗವಂತನ ಪ್ರೀತಿ ಮಾತ್ರ. ಹಾಗಾಗಿ ಸಮಯ ಸಿಕ್ಕಾಗಲೆಲ್ಲ ದೇವರ ಸ್ಮರಣೆ ಮಾಡೋಣ. ಓಂ ನಮೋ ನಾರಾಯಣಾಯ.